ಬಸನಗೌಡ ಯತ್ನಾಳ್ ಹೊಸ ಪಕ್ಷ ಕಟ್ತಾರಂತಲ್ಲ ಸರ್.
ಭಾಳ ಒಳ್ಳೇದಾಯ್ತಲ್ಲ. ಈಗ ಅವರೆಲ್ಲ ಹಿರಿಯ ಸೀನಿಯರ್ ಲೀಡರ್ ಇದ್ದರು, ಕೇಂದ್ರ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಆ ಪಕ್ಷದಲ್ಲಿ ಹಿಂದುತ್ವದಲ್ಲಿ ಭಾಳ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಅದು ಅವ್ರ ಪಾರ್ಟಿಯ ಅಂತರಂಗಿಕ ವಿಷಯ ಅದ, ಅದು ಯಾವ ರೀತಿಯಾಗಿ ರಿಯಾಕ್ಟ್ ಆಗ್ತಾರೆ ನೋಡೋಣ ಅಂತಿದ್ದಾರೆ.
ಸರ್, ಇವಾಗ ಜಿಲ್ಲೆಯಲ್ಲಿ ಸಾವು ನೋವು ಅಂದರೆ ನಾಯಿ ಕಡಿತದಿಂದ, ನಾಯಿ ಕಡಿತ ಅವೆಲ್ಲ ದಾಳಿಗಳು ಭಾಳ ಆಗ್ತಾಯಿದೆ.
ನಾಯ
ನಾಯಿ ಕಡಿದು ನಿನ್ನೆ ಬಾಲಕ ಒಬ್ಬನು ಕೂಡ ಸತ್ತಿದ್ದಾನೆ.
ನಿನ್ನೆ ಲಿಂಗಸೂರು ಒಂದಾಗಿದೆ, ರಾಯಚೂರು ಒಂದಾಗಿದೆ.
ರಾಯಚೂರಲ್ಲಿ ಒಂದು
ನಾಳೆ ಮಕ್ಕಳ ಮೇಲೆ ನಾಯಿಗಳು ದಾಳಿ ಮಾಡಿ ಒಂದು ಮಗು ಸತ್ತಿದೆ ಸರ್ ಲಿಂಗಸೂರಲ್ಲಿ.
ದಾಳಿ ನಡೀತಾ ಇದೆ ಸರ್, ಸಾವು ನೋವು ಆಗ್ತಾ ಇದೆ.
ಈಗ ಅದಕ್ಕೆ ಅವರು DHO ಹತ್ರ ಮಾತಾಡಿದ್ವಿ.
ಇಲ್ಲಿ ಸಚಿವರು ಇದ್ದು ಇಲ್ಲದಂತಾಗಿ ಆಡಳಿತ ಕೂಡ ಎಲ್ಲ ಇದಾಗಿ
ಅಂದರೆ DHO ಅಲ್ಲಿಂದ ಮಾತಾಡಿದ್ವಿ. ಬೇರೆ ಕಡೆ ಏನು ಮಾಡಿದ್ರಿ, ಬ್ಯಾಂಗ್ಳೂರಿನಲ್ಲಿ ಸಮಸ್ಯೆ ಇತ್ತು, ಅದೆಲ್ಲ ಮಾಧ್ಯಮಗಳು ಬಂತು. ಯಾವ ರೀತಿಯಾಗಿ ಮಾತಾಡಿದ್ರು ನೋಡಿ. ಈಗ ಕಾರ್ಪೊರೇಷನ್ ಇದ್ದರೆ ಕಾರ್ಪೊರೇಷನ್ ಏನಾದ್ರು ಮಾಡಬೇಕು, ನಗರಸಭೆ ಇದ್ದರೆ ನಗರಸಭೆದವ್ರು ಮಾಡಬೇಕು, ಜಿಲ್ಲಾಧಿಕಾರಿಗಳು ಮಾಹಿತಿ ಐತಿ. ಅದು ಯಾವ ರೀತಿಯಾಗಿ ನೀವು ಹೇಳ್ದಂಗೆ ಇಮಿಡಿಯೇಟ್ ತಕ್ಷಣ ಕ್ರಮ ತೆಗೆದುಕೊಳ್ಬೇಕಾದ್ರೆ ಮತ್ತೊಂದು ಸಲ ಅವ್ರು ಕೂಡ ಮಾತಾಡ್ತೀವಿ.
ಸರ್, ಈಗ ಜಿಲ್ಲೆಯಲ್ಲಿ ಮರಳುಗಾರಿಕೆಗೆ ಹೊಸದಾಗಿ 60 ಮರಳು ಯಾರ್ಡ್ಗಳಿಗೆ
65.
ಯಾವುದು?
ಮರಳು ಯಾರ ಸರ್?
ಹಾಂ, ನೋಡಿ, ನಾನು ನಿನ್ನೆ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿದೆ.
ಮರಳುಗಾರಿಕೆ ಸರ್, ಮರಳುಗಾರಿಕೆಗೆ ಹೊಸದಾಗಿ ಹೊಸ ಪರ್ಮಿಷನ್ ಕೊಡ್ತಾ ಇದ್ದಾರೆ.
ಯಾಕಂದರೆ ನಿನ್ನೆ ನಮ್ಮ ಮಾನವೀಯ ಮೇಲೆ ಕೇಳಿದ್ರು, ಗೌರ್ಮೆಂಟ್ ಕೆಲಸಗಳಿಗೆ ಲಾಸ್ಟ್ 1 month 1.5 ಮಂತ್ಸಿಂದ ಸಿಗ್ತಾ ಇಲ್ಲ ನನಗೆ. ಏನಾಗಿದೆ ನನಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ಹಿಂದಕ್ಕೆಲ್ಲ ಹಟ್ಟಿಗೋಲ್ಡ್ ಮೈನ್ಸ್ನವ್ರಿಗೆ ಕೊಟ್ಟಿದ್ದಾರೆ ಈ ಭಾಗ ಎಲ್ಲ. ಈಗ ಅವ್ರದ್ದು ಇದಾಗ್ಯದ. ಮತ್ತು ನಾವು ಕರೆದ್ರೆ 65 ಬ್ಲಾಕು ಸಿಂಧನೂರು, ಮಾನ್ವಿ, ರಾಯಚೂರಿನಲ್ಲಿ ಐಡೆಂಟಿಫೈ ಮಾಡಿದ್ವಿ. ಎಲ್ಲ ಟೆಂಡರ್ ಪ್ರಾಸೆಸ್ ಆಗ್ಯದ. ಈಗ ಅವ್ರಿಗೆ ಫೈನಲ್ ಮಾಡಿ ನಾವು ಅವ್ರಿಗೆ ಆರ್ಡರ್ ಕೊಡ್ತೀವಿ. ಅದ್ರ ಪ್ರಕಾರ ರಾಯಲ್ಟಿ ಕೊಟ್ಟು ಮೊದಲು ಏನು ಸಿಸ್ಟಮ್ ನಡೀತಾ ನಡೀತದೆ ಅಂತೇಳಿ ನಿನ್ನೆ DC ಅವ್ರು ಹೇಳಿದ್ರು. ನನಗೆ ಗೊತ್ತಿಲ್ಲ. ಮಾನ್ವಿ MLA ನನಗೆ ನಿನ್ನೆ ಅಲ್ಲಿ ಮಧ್ಯಾಹ್ನ ಹೋದ ಕೂಡ ಹೇಳಿದ್ರು, ಎಲ್ಲ ವರ್ಕ್ಸ್ ನಿಂತುಬಿಟ್ಟಾವ, ಸಿಗ್ತಾ ಇಲ್ಲ ನನಗೆ. ಆ ವಿಷಯ ಅವ್ರಿಗೆ ರೆಫರೆನ್ಸ್ ಮಾಡಿ ನಾನು ಮಾತಾಡಿದ್ದೀನಿ DC ಅವ್ರಿಗೆ. ಈಗ 65 ಬ್ಲಾಕ್ಗಳು ಐಡೆಂಟಿಫೈ ಆಗ್ಯಾವ, ಅದನ್ನು ಈಗಾಗಲೇ ಪ್ರಾಸೆಸ್ ಮಾಡಿ ನಾವು ಕೊಡ್ತಾಯಿದ್ವಿ. ಒಂದು ವೇಳೆ PW ಅವ್ರು ಏನೋ ಇಂಟ್ರೆಸ್ಟ್ ಇದ್ದರೆ PW ಕೊಡ್ತೀವಿ, ಗೌರ್ಮೆಂಟ್ಗೆಲ್ಲ ಅವ್ರು ಕೊಡ್ಬೋದು ಅಂತ ಮಾತನ್ನು ಸಹಿತ ಅವ್ರು ಹೇಳಿದ್ದಾರೆ.